ಬಸವರಾಜ್ ಬೊಮ್ಮಾಯಿ ಅವರು ಬಂದೇ ಇಲ್ಲ ನೋಡ್ರಿ ಎಲ್ಲರಿಗೂ ನಮಸ್ಕಾರ ಅನ್ಕೊಂತ ಗಿಚ್ ರೆಡಿಯಾಗಿ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ರಿ ಮಾಜಿ ಮುಖ್ಯಮಂತ್ರಿ ಅಂತಂದ್ರೆ ನಾವು ನಮ್ ಗಾಡಿ ತಗೊಂಡಿ ಶಾಲೆಗೆ ಬಂದಿವ್ರಿ ಶಾಲೆಗ ನೋಡಿದ್ರ ಹುಡುಗರು ಅಷ್ಟ ಅದ್ರಿ ನೋಡ್ರಿ ಹೆಸರ ಹಾಕ್ಯಾರಿ ಆದ್ರೆ ಯಾರು ಬಂದಿಲ್ರಿ ನಮ್ ತೊಂದ್ರೆ ಅಜ್ಜ ಅವ್ರು ಬಂದಿದ್ರಿ ಈ ಫಂಕ್ಷನ್ ಆಟಲ್ ಟಿಂಕರಿಂಗ್ ಲ್ಯಾಬ್ ಮಾಡಕ್ ನೋಡ್ರಿ ಇದೆ ಫಂಕ್ಷನ್ ಮುಗೀತ್ರಿ ಲ್ಯಾಬ್ ನೋಡಕ್ ಸೈನ್ಸ್ ಎಕ್ಸಿಬಿಷನ್ ನೋಡಂ ಬರ್ರಿ ನಮಸ್ಕಾರ ಬಾಡನ್ ಮಗನ ಬಾ ದಿನಕ್ ಬಡವ್ರ ನೆನ್ಸ್ಕೊಂಡ್ಬಿಟ್ಟಿಯಲ್ಲ ಅಚ್ಚಾ ಎಲ್ಲಾ ನೋಡ್ಕೊಂಡು ಹೋಗ ಮುಂದೆ ಸೈಕಲ್ ಅಷ್ಟ ಸಹಿ ಮಾಡತ್ ನೋಡ್ರಿ ಇಲ್ಲಿ ಇದು ಐ ಟಿ ಕಾಲೇಜ್ ನೋಡ್ರಿ ಇದು ಅದ್ರ ಮೇಲೆ ಏನ ಬರ್ದಾರ್ ನೋಡ್ರಿ ಇಲ್ಲಿ ಒಂದ್ ತಿಂಗ್ ಜಾತ್ರೆ ಐತ್ರಿ ಇನ್ನು ಕಟ್ಟಕ್ ಕುಂತಾರ ನೋಡ್ರಿ ಇಲ್ಲೇನ್ ನೋಡ್ದಂಗ ಐತ್ರಿ ಇಲ್ಲಿ ಪ್ಯಾರ್ ಗಿಡ ಗಿಡದವ್ರಿ ಆದ್ರೆ ಪ್ಯಾರ್ಲ್ ಏನ ಇಲ್ರಿ ಇದು ದೊಡ್ಡ ಬಸವೇಶ್ವರ ಗುಡಿ ನೋಡ್ರಿ ಇದೆ ಇದು ಪ್ರವಾಸ ಮಾಡೋಕ್ ಬಂದವ್ರಿಗೆ ಪ್ರವಾಸ ಮಂದಿರ ಇದೆ ಇಲ್ಲಿ ನೋಡ್ರಿ ಬಾರಿ ಏನ್ ಸೀಸನ್ ಐತ್ರಿ ಆದ್ರೆ ಬಾರಿ ಏನ ಇಲ್ರಿ ಮತ್ ಸಿಗೊಂಡ್ರಿ ಹಂಗ ಫಾಲೋ ಮಾಡ್ರಿ